ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಒಡಲಾಳ ಕಾದಂಬರಿಯ ಮುಂದುವರೆದ ಕಥಾಸಾರವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿದೆ ಅಂತಂದರೆ, ಕಾಳಣ್ಣ ರಾತ್ರೋರಾತ್ರಿ ಕಡಲೆಕಾಯಿ ಮೂಟೆಯನ್ನು ಕಳ್ಳತನದಲ್ಲಿ ಕತ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಮನೆಯ ಎಲ್ಲ ಸದಸ್ಯರು ಒಂದು ಕಡೆ ಕೂಡ್ಕೊಂಡು ಆ ಕಡಲೆಕಾಯಿಯನ್ನು ತಿಂತಾ ಇದ್ದಾರೆ. ಈಗಂತೂ ಸಾಕವನ ಇಡೀ ಪರಿವಾರವೇ ಆ ಕಡಲೆಕಾಯಿ ರಾಶಿ ಮುಂದೆ ಇತ್ತು. ಎಲ್ಲರೂ ಅನ್ಯೋನ್ಯವಾಗಿ ಇರುವಂಥ ರೀತಿಯಲ್ಲಿ ತುಂಬ ಖುಷಿ ಖುಷಿಯಾಗಿ ಹರಟೆ ಮಾತುಗಳನ್ನು ಆಡ್ತಾ ಕಡಲೆಕಾಯಿನ ತಿಂತಾ ಇದ್ದಾರೆ. ಈ ಮಧ್ಯ ಗುರುಸಿದ್ದು ಮಾತ್ರ ಮನೇಲಿ ಇರಲಿಲ್ಲ. ಅವನು ಮಾರಿಗುಡಿಲಿ ನಾಟಕದ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅಲ್ವಾ. ಕಾಳಣ್ಣ ಹೇಳಿ ಕಳಿಸ್ತಾನೆ ಶಿವು ಮತ್ತು ಪುಟ್ಗೌರಿ ಕೈಲಿ, ಅವನು ಕೂಡ ಬರ್ತಾನೆ. ಗುರುಸಿದ್ದು ಕೈಯಲ್ಲಿ ಕಟ್ಟಿರುವಂತಹ ವಾಚನ್ನ ಎಲ್ಲರೂ ನೋಡಿ ತುಂಬ ಅಚ್ಚರಿ ಪಟ್ಕೊತಾರೆ. ಎಷ್ಟು ಚೆನ್ನಾಗಿದೆ ವಾಚು, ನಿನ್ನ ಹತ್ರ ವಾಚ್ ಹೆಂಗೆ ಬಂತು ಅಂತೆಲ್ಲ ಕೇಳ್ತಾರೆ. ಆದರೆ ಸಣ್ಣಯ್ಯ ಮಾತ್ರ ಯಾರ ಹತ್ರನೋ ಕಿತ್ಕೊಂಡಿರ್ತಾನೆ ಅನ್ನೋ ಥರ ಮಾತಾಡ್ತಾನಲ್ವ. ಆಗ ಗುರುಸಿದ್ದು ಈ ಮಾತನ್ನು ಬದಲಿಸಿ ಪಕ್ದೂರಲ್ಲಿ ನಡೆದಿರುವಂಥ ಒಂದು ಘಟನೆ ಬಗ್ಗೆ ಹೇಳ್ತಾನೆ. ಹೀಗೆ ಮಾತಾಡ್ತಾ ಮಾತಾಡ್ತಾ ಕೈಯಲ್ಲಿ ಕಟ್ಟಿರುವಂಥ ವಾಚನ್ನು ನೋಡ್ಕೊಂಡು, ತಾಳಪ್ಪ ನನ್ನ ಪಾಠ ಬರೋ ಟೈಮ್ ಆಯಿತು ಅಂದ್ಬಿಟ್ಟು ಮೇಲೆ ಹೇಳ್ತಾನೆ. ಸಣ್ಣಯ್ಯ ಇರು, ಒಂದು ಸ್ವಲ್ಪ ಬೆಲ್ಲದ ಕಾಪಿ ಮಾಡೋಣ ಅಂತ ಹೇಳಿದಾಗ ಆವಾಗ ಪುಟ್ಗೌರಿ ಹೇಳ್ತಾಳೆ, ಹೋಟ್ಲು ಟೀ ಕುಡ್ದಿರೋನ್ಗೆ ನಮ್ಮ ಹಟ್ಟಿ ಗುಡ್ಗಾಪಿ ಇಡಿಸುತ್ತಾ ಅಂತ ಹೇಳ್ತಾಳೆ. ಈ ಮಾತಿಗೆ ಗುರುಸಿದ್ದು ಏನು ರಿಯಾಕ್ಟ್ ಮಾಡ್ದಲೇ ಮನೆಯಿಂದ ಹೊರಡ್ತಾನೆ. ಗೌರಿ ಅವನ ಹಿಂದೆನೇ ಹೋಗಿ ಬಾಗ್ಲಾಕ್ಬಿಟ್ಟು ಮತ್ತೆ ವಾಪಸ್ ಆ ಕಡಲೆಕಾಯಿ ರಾಶಿ ಹತ್ರ ಬಂದು ಕುತ್ಕೊತಾಳೆ. ಕತೆ ಇಲ್ಲಿವರೆಗೂ ಆಗಿತ್ತಲ್ವಾ, ಮುಂದಕ್ಕೆ ಏನಾಗುತ್ತೆ ನೋಡೋಣ. ಆಗ ಶಿವು ತಿಂತಾ ತಿಂತಾನೆ ತೂಗುಡಿಸ್ತಿತ್ತು. ಅವ್ರ ಮಾವ ಶಿವುನ ಎಚ್ಚರಿಸಲು ಲೋ ಶಿವು ಅನ್ನಲು ಶಿವು ಕಣ್ಬಿಡ್ತು. ಮತ್ತೆ ಮಾವ, ಲೋ ಶಿವು, ನಿನ್ನ ಕೈಲಿ 10 ಪೈಸಾ ಕೊಡ್ತೀನಿ, ಊರೊಳಗೆ ಹಾಲು ಬಿಡ್ಸ್ಕಬಾ ಮತ್ತ, ಆಗ್ಲೀಗ ನಿನ್ನ ಬಿಟ್ರ ಇನ್ನೊಬ್ಬ ಧೀರ ಇಲ್ಲಕ್ಕಯ್ಯ ಅಂದನು. ಶಿವು, ಹ್ಞೂ ಹೋಗು ಮಾವೋ, ಊರೊಳಗಳ ನಾಯಿಗಳು ನನ್ನ ಕಂಡ್ರು ಅಂದ್ರ ದಬಾಕಂತವ ಎಂದು ಕಣ್ಮುಚ್ಚಿ ಬಾಯಾಡಿಸಿದನು. ಉಳಿದವರು ಅವನ ಮಾತಿನ ರೀತಿಗೆ ನಿಗಾಡತೊಡಗಿದರು. ಚೆಲುವಮ್ಮ ಒಂದು ಎತ್ತೊಲೆ ತಂದು ಅದರ ಮೇಲೊಂದು ದೊಡ್ಡ ಬೋಸಿ ಇಟ್ಟು ಅದರೊಳಕ 3 ತಪ್ಪಲಿ ನೀರೂದು ಅಲ್ಲಿಗೆ ಏಡಚ್ಚು ಬೆಲ್ಲ ಹಾಕಿ ಆಮ್ಯಾಲ 10 ಪೈಸೆದ ಟೀ ಸೊಪ್ಪು ಸುರಿದು ಎತ್ತೊಲೆಗೆ ಬೆಂಕಿ ಇಟ್ಟಳು. ಭೂಮತಾಯಿ ಒಚ್ಚುರಿ ಮಗ್ಗಲಿಂದ ಇನ್ನೊಚ್ಚರಿ ಮಗ್ಗಲಿಗೆ ಹೊರಳಿ ಉಸ್ಸೋ ಎಂದು ಮಲಗಿದಳು. ಈ ಹೊತ್ತಲ್ಲೇ ಒಂದು ಕೈ ಬಂದು ಸಾಕವನ ಹಟ್ಟಿಗೆ ಚಿಲಕವನ್ನು ಹಾಕಿತು. ಅದು ಪೊಲೀಸ್ ಕಾನ್ಸ್ಟೇಬಲ್ ರೇವಣ್ಣನ ಕೈಯಾಗಿತ್ತು. ಕಳೆದ 6 ತಿಂಗಳ ಲಗಾಯತಿನಿಂದಲೂ ಸಾಹುಕಾರ್ ಎತ್ತಪ್ಪನವರು ಇನ್ಸ್ಪೆಕ್ಟರ್ ಸಾಹೇಬರಿಗೆ ಹೇಳಿಕೊಂಡೇ ಬರುತ್ತಿದ್ದರು. ವಾರ 15 ದಿನ ಅನ್ನದೆ ಅವರ ಮಿಲ್ಲಿನ ಕಡಲೆಕಾಯಿ ಲಾಟಿನಲ್ಲಿ ಹಾಗೊಂದು ಮೂಟೆ ಹೀಗೊಂದು ಮೂಟೆ ಕಳ್ಳತನ ಆಗುತ್ತಲಿತ್ತು. ಆಸಾಮಿ ಹಿಡಿಯುವ ಎಲ್ಲ ಪಟ್ಟುಗಳು ಮುಗಿದ್ರೂ ಆಸಾಮಿ ಸಿಗುತ್ತಿರಲಿಲ್ಲ. ಮಾಲು ಮಾತ್ರ ನಾಪತ್ತೆಯಾಗುತ್ತಿತ್ತು. ಎತ್ತಪ್ಪನವರು ಇನ್ಸ್ಪೆಕ್ಟರ್ಗೆ, ಏನು ಸಾಹೇಬ್ರೆ ಆಗದಾಗ್ತಾನೇ ಇದೆ ಅಂದಾಗ ಇನ್ಸ್ಪೆಕ್ಟರು, ಸುಮ್ಕಿರಿ ಸಾವ್ಕಾರೆ, ಅಲ್ಗೊಬ್ಬ PCನ ಡ್ಯೂಟಿಗೆ ಹಾಕವ ಅಂದಿದ್ದರು. ಆಡ್ದ ಮಾತಿಗೆ ತಪ್ಪದೆ ಅವರು PC ರೇವಣ್ಣನನ್ನು ರವಾನಿಸಿದ್ದರು.
PC Revanna ಎಲ್ಲ ರೀತಿಯಲ್ಲೂ ರಿಟೈರ್ಡ್ಗಾಗಿ ಕಾಯುತ್ತಿದ್ದನು. ಅವನು ದೇವರು ಕೊಟ್ಟಿದ್ದ ಎರಡು ಕಡ್ಡಿ ಕೈಕಾಲುಗಳನ್ನು ಅಲ್ಲಾಡಿಸುತ್ತಾ, ಬೀಡಿ ಸೇದುತ್ತಾ, ಕೆಮ್ಮುತ್ತಾ, ತೂಕಡಿಸುತ್ತಾ ಸ್ಟೇಷನ್ನಲ್ಲೇ ಕೂರುತ್ತಿದ್ದನು. ಅದು ಬಿಟ್ಟು ಅವನನ್ನು ಯಾರೂ ಎಲ್ಲಿಗೂ ಕಳಿಸಿದ್ದೂ ಇಲ್ಲ, ಇವನು ಹೋಗಿದ್ದೂ ಇಲ್ಲ. ಈರ್ವರು ಹೆಂಡಿರು ಮತ್ತು 10 11 ಮಕ್ಕಳು ಇದ್ದು ಅದೇ ಅವನ ಮೆರಿಟ್ಟಾಗಿತ್ತು. ಇವನ ಹೊಟ್ಟೆಗೆ ಹೊಡೆದರೆ ಅದು ಅವನ ಹೆಂಡತಿ ಮಕ್ಕಳ ಹೊಟ್ಟೆಗೆ ಬೀಳುತ್ತದೆ ಅಂದುಕೊಂಡು ಎಲ್ಲರೂ ಅನುಸರಿಸಿಕೊಂಡು ಬರುತ್ತಿದ್ದರು. ಹೀಗಿರಲು ಒಂದು ದಿನ ಸಾಹೇಬರು ಸ್ಪೆಷಲ್ ಡ್ಯೂಟಿಗೆ ನಿಯಮಿಸಿರುವುದರ ತಿಳಿಸಿ ಹೋಗೋ ಎಂದಾಗ ರೇವಣ್ಣನನ್ನ ರೇವಣ್ಣನಿಗೆ ನಂಬಲಾಗಲಿಲ್ಲ. ಅಪರಿಚಿತ ಬದುಕಿಗೆ ಕೈ ಹಾಕಿದ ಖುಷಿಯ ಭಯಗಳಾಗಿದ್ದವು. ಏನಾಗದಿದ್ದರೂ ಒಂದಂತೂ ಆಗುತ್ತಿತ್ತು. ಹೆಂಡಿರು ಮಕ್ಕಳ ಕಾಟದಿಂದ ಅವನು ಅತೀತನಾಗುತ್ತಿದ್ದನು. ಇಲ್ಲಿ ರೇವಣ್ಣನು ಎರಡೊತ್ತು ಉಂಡ್ಕೋತಾ ತಮ್ಮ ಶಕ್ತಿಯನ್ನು ಬೆಳೆಸ್ಕೋತಾ ತಮ್ಮ ಕಾರ್ಯಾಚರಣೆಯನ್ನು ಆತ್ಮವಿಶ್ವಾಸದಿಂದ ಆರಂಭಿಸಿದರು. ಅವರಿಗಿದ್ದ ಕೇವಲ ಆತ್ಮವಿಶ್ವಾಸವು ಒಂದಲ್ಲ ಒಂದು ದಿನ ಫಲ ನೀಡಿತು. ಊರು ಮಲಗಿ ಮಾರಿಗುಡಿ ಚಾವಡಿಗಳು ಕಣ್ಬಿಟ್ಟಿದ್ದಂತಹ ಆ ಟೈಮಲ್ಲಿ ರೇವಣ್ಣನವರು ಕಂಬಳಿ ಹೊದ್ದು ಕಾಣದೆ ಕುಳಿತಿರಲು ದಪ್ಪಗೆ ಎತ್ತರಕ್ಕೆ ಇದ್ದ ಒಂದು ಆಸಾಮಿ ಬಂತು. ಚೀಲಕ್ಕೆ ಕಡಲೆಕಾಯಿ ತುಂಬಿತು, ಮುಂದಕ್ಕೆ ನಡೀತು. ಆದಾಗೂ ರೇವಣ್ಣನವರಿಗೆ ಆಸಾಮಿ ಹಿಡಿಯಲು ಕಾಲು ಕೈ ಬರಲಿಲ್ಲ, ಕೂಗಲು ಬಾಯಿ ಬರಲಿಲ್ಲ. ಹಾಗಾಗಿ ರೇವಣ್ಣನವರು ತಮ್ಮ ಕಾಲನ್ನು ಕಣ್ಣು ಮಾಡಿಕೊಂಡು ಫಾಲೋ ಮಾಡಿದರು. ಆಸಾಮಿ ಒಂದು ಹಟ್ಟಿಗೆ ನುಗ್ಗಿತ್ತು. ಹಿಡಿದು ರಂಪ ಎಬ್ಬಿಸದ ತಮ್ಮ ವಿವೇಕಕ್ಕೆ ರೇವಣ್ಣನವರು ತಲೆದೂಗುತ್ತಾ ಆ ಹಟ್ಟಿ ಎದುರಿನ ಜಗುಲಿಯಲ್ಲಿ ಬೊಗಳುತ್ತಿದ್ದ ನಾಯಿಗೆ ಸಮಾಧಾನ ಪಡಿಸುವ ಪ್ರಯತ್ನ ಪಡಿಸುತ್ತಾ ಕೂತರು. ರೇವಣ್ಣನವರು ಕೂತಿದ್ದರೂ ಅವರ ಪೊಲೀಸ್ ವಿವೇಕ ಓಡಾಡುತ್ತಿತ್ತು. ಈಗ ಹೇಗೂ ಮಾಲು ಆಸಾಮಿಗೆ ದುಃಖ ಇಲ್ಲ, ಇದರೊಟ್ಟಿಗೆ ಈ ಕಳ್ಳತನದ ಹಿಂದಿರುವ ಜಾಲವನ್ನು ಪತ್ತೆ ಹಿಡಿದು ಒಂದೇ ಸಲಕ್ಕೆ ಡಮ್ ಅನಿಸುವ ಮನಸ್ಸಾಯಿತು. ಅದಕ್ಕಾಗಿ ಆ ಹಟ್ಟಿಗೆ ಹೋಗುವವರು ಬರುವವರ ಮ್ಯಾಲ ನಿಗಾ ಇಟ್ಟು ಕೂತರು. ಹೀಗೆ ಕುಂತಿರುವಲ್ಲೇ ಪಾಯಿಂಟ್ 1, ಒಬ್ಬ ಪೀಚಲವನು ಹಟ್ಟಿ ಹೊಕ್ಕ ಮ್ಯಾಲೆ ಒಬ್ಬ ಹೆಂಗಸು ಬಹುಶಃ ಪ್ರಾಯ ಮೀರಿರದ್ದು ಬಂದು ಬಾಗುಲ ಬಳಿ ಆ ಹಟ್ಟಿಗೆ ಸಂಬಂಧಪಟ್ಟಂಥ ಹೆಂಗಸಿನ ಜೊತೆ ಮಾತಾಡಿತು. ಈ ಹೆಂಗಸು ಆ ಹೆಂಗಸಿಗೆ ಕನಿಷ್ಠ ಒಂದು ಸೇರಷ್ಟು ಕಡಲೆಕಾಯಿ ಕೊಟ್ಟಿರ್ಬೋದು. ಪಾಯಿಂಟ್ 2, ಒಂದು ಪ್ರಾಯಕ್ಕೆ ಕಾಲಿಟ್ಟ ಹುಡುಗಿ ಇನ್ನೊಂದ ಹುಡುಗ ನಡುಗೆಯಿಂದ ತಿಳಿಬೋದು. ಅವರು ಮಾರಿಗುಡಿ ಕಡೆ ಬಂದು ಪುನಃ ಇನ್ನೊಂದು ವ್ಯಕ್ತಿಯೊಡನೆ ಆ ಹಟ್ಟಿಗೆ ಹೊಕ್ಕರು. ಆ ವ್ಯಕ್ತಿ ಅಲ್ಲೊಂದು ಗಂಟೆ ಟೇಮಿದ್ದು ಹೊರಬಂದು ತಿರ್ಗಾ ಮಾರಿಗುಡಿ ಕಡೆ ನಡೀತು. ಆ ವ್ಯಕ್ತಿ ಬೀಡಿ ಹಚ್ಚಿದಾಗ ಕಂಡುಬಂದ ಚಹರೆ ಪ್ರಕಾರ ಅವನ ಎಡದ ಕೈಗೆ ವಾಚು ಕಟ್ಟಿತ್ತು. ಆ ಕಳ್ಳತನದ ಜಾಲದಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ಚಹರೆ ಆ ಮುಖದಲ್ಲಿತ್ತು. ಇದನ್ನು ರೇವಣ್ಣನವರು ಮನಸ್ಸಲ್ಲೇ 4 ಸಲ ನೋಟ್ ಮಾಡಿಕೊಂಡರು. ಇದಾದ್ಮ್ಯಾಲ ಯಾವ ಪಾಯಿಂಟು ಜರುಗದಿದ್ದರೂ ಮುಂದಿನ ಪಾಯಿಂಟ್ಗಾಗಿ ರೇವಣ್ಣನವರು ಕಾದರು. ಮೊದಲು ಬೊಗಳುತ್ತಿದ್ದ ನಾಯಿ ಈಗ ಬಂದು ರೇವಣ್ಣನವರ ಕಾಲು ನೆಕ್ಕುತ್ತಾ ಕೂತಿತ್ತು. ಮಾರಿಗುಡಿಲಿ ಪದ ನಗು ಕೇಕೆ ಹೋಗಿ ಸಾಮೂಹಿಕ ಗೊರಕೆ ಹೊರಡುತ್ತಿತ್ತು.
ಕಣ್ಮುಚ್ಚದ ರೇವಣ್ಣನವರಿಗೆ ನಿದ್ದೆ ಅನ್ನೋದು ಹಗ್ಗ ಕಟ್ಟಿ ಎಳೀತಾ ಇತ್ತು. ಕೊನೆಗೆ ಬುದ್ಧಿ ಕೈಲಿರುವಾಗಲೇ ಎದ್ದು ಆ ಹಟ್ಟಿಗೆ ಚಿಲಕ ಹಾಕಿ ಮೊದಲಿದ್ದಲ್ಲಿಗೆ ಬಂದು ಕೂತು ಕಣ್ಮುಚ್ಚಿದರು. ಅಷ್ಟಕ್ಕೆ ನಿದ್ದೆ ಅನ್ನಿದು ಎಲ್ಲಿಗೋ ಎದ್ದು ಹೋಗಿತ್ತು. ರೇವಣ್ಣನವರು ಆ ಚಳಿಯ ಹೊಡೆತಕ್ಕೆ ತಮ್ಮ ಕೈಕಾಲುಗಳ ಟಕಟಕ ಗುಟ್ಟಿಸುತ್ತಿದ್ದರು. ಮೀಸಬುಟ್ಟು ತಾವೇ ಗಂಡ್ಸೆಂದು ಬೀಗುವ ಜೊತ ಪೀಸಿಗಳು, ಬಾಯ್ಬಿಟ್ಟರೆ ಬೈಯುವ ಸಾಹೇಬರು ನಾಳೆ ಹೇಗೆ ಈ ರೇವಣ್ಣನವರನ್ನು ನೋಡಬಹುದೆಂದು ಕನಸಿಗೆ ಕಾವು ಕೊಡುತ್ತಾ ಚಳಿಯಲ್ಲಿ ತಮ್ಮನ್ನೂ ಮರೆಸುತ್ತಾ ಕೂತಿದ್ದರು. ಯಾವಾಗ ಅಲ್ಲೊಂದೆಳೆ ಇಲ್ಲೊಂದೆಳೆ ಬೆಳಕು ಬೀಳಲು ಆರಂಭಿಸಿತೋ ಆವಾಗ ರೇವಣ್ಣನವರು ನಾಯಿ ಜೊತೆಯಲ್ಲಿ ತಡಬಡಾಯಿಸಿ ಎದ್ದು ಹಾರುತ್ತಾ ಸಾಹುಕಾರರ ಆಳಿನ ಗುಡಿಸಲಿಗೆ ಬಂದರು. ಆಳನ್ನ ಎಬ್ಬಿಸಿ, ಇನ್ನೂ ಮಲಗವ್ನೆ ಮಗ, ಓಡೋ, ಪೊಲೀಸ್ ರೇವಣ್ಣನವರು ಮಾಲು ಕಳ್ಳ ಎರಡನ್ನೂ ಹಿಡ್ದವ್ರೆ ಅಂತ ಸಾಹೇಬ್ರಿಗೆ ಹೇಳಿ ಜರೂರ್ ಕರ್ಕಂಬ ಎಂದು ಓಡಿಸಿದರು. ಪುನಃ ಕುಳಿತಿದ್ದಲ್ಲಿಗೆ ಬಿರುಸಾಗಿ ಬಂದು ಚಿಲುಕ ಅಲುಗಾಡದಿದುರ ಗಟ್ಟಿ ಮಾಡಿಕೊಂಡು ಜೀಪಿನ ಸದ್ದಿಗಾಗಿ ಧ್ಯಾನಸ್ಥರಾದರು. ಕಣ್ಬೆಳಕು ಬರುವುದು, ಜೊರ್ರೋ ಎಂದು ಜೀಪು ಇಳಿಯುವುದು ಕೂಡಿಕೊಂಡವು. ರೇವಣ್ಣನವರು ಬಟ್ಟೆ ನೀಟು ಮಾಡಿಕೊಂಡು ಪಕ್ಕದಲ್ಲಿದ್ದ ಪೇಟವ ಧರಿಸಿ ಅಟೆನ್ಷನ್ನಲ್ಲಿ ನಿಂತುಕೊಂಡರು. ಜೀಪು ನಿಲ್ಲುತ್ತಲೇ ಹಿಂದುಗಡೆಯಿಂದ ಚಟಕ್ ಪಟಕ್ ಪೊಲೀಸರು ಜಂಪ್ ಮಾಡಿದರು. ಮುಂದುಗಡೆಯಿಂದ ಇನ್ಸ್ಪೆಕ್ಟರು ಇಳಿದರು. ಜೀಪಿನ ಸದ್ದಿಗೆ ಒಂದೆರಡು ಹಟ್ಟಿಗಳು ತಮ್ಮ ತಮ್ಮ ತಲೆ ಇಣುಕಿಸಿದವು. ಇನ್ಸ್ಪೆಕ್ಟರು ಇಳಿದ ಮ್ಯಾಲ ಅಟೆನ್ಷನ್ನಲ್ಲಿ ನಿಂತಿದ್ದ ರೇವಣ್ಣನವರು ಸೆಲ್ಯೂಟ್ ಹೊಡೆದರು. ಸಾಹೇಬರು ರೇವಣ್ಣನವರ ಕಡೆಗೆ ಹುಳ ಹಿಡಿದು ತಂದ ತನ್ನ ಮರಿ ನೋಡುವ ಕೋಳಿಯಂತೆ ನೋಡಿದರು. ದಫೇದಾರಿ ರೇವಣ್ಣನವರಿಗೆ, ಶಭಾಷ್ ಮಗ್ನ, ನಿನ್ನ ಕುಟುಕು ಜೀವ ಬದುಕುದ್ದಕ್ಕೂ ಸಾರ್ಥಕ ಆತು ನೋಡು ಅಂದರು. ಜೊತೆ ಪೀಸಿಗಳು ಕಣ್ಗಳಲ್ಲೇ ತಮ್ಮ ಸಖೇದಾಶ್ಚರ್ಯ ಸೂಸುತ್ತಿದ್ದರು. ರೇವಣ್ಣನಿಗೆ ಏನೂ ತೋಚದೆ ಪುಳಕಿತನಾಗಿ ನಿಂತನು. ಇನ್ಸ್ಪೆಕ್ಟರು, ಏನಯ್ಯ ಮುಂದೆ ಅನ್ನಲು ರೇವಣ್ಣ, ಮಾಸ್ವಾಮಿ, ಮಾಲು ಆಸಾಮಿ ಎರಡೂ ಆ ಹಟ್ಟಿ ಒಳಗೆ ಇವೆ. ಹಟ್ಟಿಗೆ ಚಿಲಕ ಹಾಕಿ ಅದನ್ನು ನೋಡ್ತಾ ರಾತ್ರಿ ಪೂರ್ತ ನಾ ಕಣ್ಮುಚ್ಚಿಲ್ಲ ಅಂದನು. ಆಗ ದಫೇದಾರಿ ನಾಲ್ಕು ಪೀಸಿಗಳು ದಪ ದಪ ನಡೆದು ಆ ಹಟ್ಟಿ ದಾರಂದಕ್ಕೆ ಕೈಗಳಿಂದ ಕಾಲ್ಗಳಿಂದ ಬಡಿಯತೊಡಗಿದರು. ಅಷ್ಟಕ್ಕೆ ಹತ್ತಾರು ಜನ ದೂರ ದೂರದಲ್ಲೇ ನಿಂತು ಕಣ್ಣುಜ್ಜಿ ಬುರೆ ತೋಡಿತಾ ನೋಡುತ್ತಿದ್ದರು. ಆ ಸದ್ದುಗಳು ಮಲಗಿದ್ದ ಸಾಕವ್ವನಿಗೆ ಗುದ್ದಲು, ಯಾವ ಮುರ ಮಗ್ನ ಅವ, ಆ ದರಾಂತ್ಕ ಆ ಪಾಟಿ ಬಡಿತಿದ್ದಾನಲ್ಲ, ಅವನ ಕೈ ಸೇದೋಗ ಅನ್ನುತ್ತಾ ಎದ್ದು ಬಂದು ಬಾಗಿಲು ತೆಗೆದು ನೋಡುತ್ತಾಳೆ. ಯಮದೂತರಂತೆ ಪೊಲೀಸರು ನಿಂತಿದ್ದರು. ಅವಳ ಜೀವ ಜಗ್ಗಂದೋಯ್ತು. ನಡುಗುತ್ತಾ, ಏನು ಸ್ವಾಮಿಗಳ ಅಂದಳು. ಅವಳ ಆ ಮಾತುಗಳು ಅವಳನ್ನೂ ಲೆಕ್ಕಿಸದೆ ನುಗ್ಗಿದ ಪೊಲೀಸರ ಬೂಟುಗಳ ಶಬ್ದದಲ್ಲಿ ಅಪ್ಪಚ್ಚಿಯಾಗಿತ್ತು. ಇನ್ಸ್ಪೆಕ್ಟರು ನಿಧಾನವಾಗಿ ಒಳಬಂದು ನಿಧಾನವಾಗಿ ಎಲ್ಲವನ್ನೂ ಒಂದ್ಸಲ ಅವಲೋಕಿಸಿದರು. ಇಡೀ ಹಟ್ಟಿನ ಕಣ್ಣಿಗ ಸಿಕ್ಸ್ಕೊಂಡು ಆಮ್ಯಾಲ ಸಾಕವ್ವನಿಗೆ, ಏಯ್ ಮುತ್ಕಿ, ಎಲ್ಲಿ ನಿನ್ನ ಮಕ್ಕಳು ಎಂದು ಗಡುಸಿಗೆ ದನಿ ತುಂಬಿ ಅಂದರು. ಸಾಕವ್ವ ತರಗುಟ್ಟುತ್ತಾ, ಮಲ್ಗವ್ರೆ ಮಾಸ್ವಾಮಿ ಅಂದಳು. ಕಾಳಣ್ಣನ ಹೆಂಡ್ತಿಗೂ ಎಚ್ಚರವಾಗಿ ನೆರುಕೆ ಕಿಂಡೀಲಿ ಕಂಡದ್ದು ಕಂಡು ಗಂಡನ ಎಬ್ಬಿಸಲು ಕೈ ಬರದೆ ಅಲ್ಲೇ ತಪರಾಡ್ತಾ ಕೂತಳು.
ಇಲ್ಲಿ ಕಿರುಮನೆಯಿಂದ ಸಣ್ಣಯ್ಯ ಕತ್ತನ್ನು ಇಣುಕಿಸಿದವನು ಅದನ್ನು ಹಿಂದಕ್ಕೆಳೆಯುತ್ತಲೇ ಮುಂದಕ್ಕೆಳೆಯುತ್ತಲೋ ಎಂದು ದೇಹವ ಕಿರುಮನೆಯಲ್ಲಿಟ್ಟು ತಲೆಯ ಹೊರಗಿಟ್ಟು ನಿಂತನು. ಅವನ ತಲೆ ಕಂಡ ದಫೇದಾರ, ಅವನು ಇಣ್ಕೋದ್ ನೋಡ್ರಪ್ಪ ಇಣ್ಕೋದ, ಹೊರಕ್ ಬಾರೋಲೇ ಎಂದನು. ಹಗ್ಗ ಕಟ್ಟಿ ಎಳೆದಂತಾಗಿ ಸಣ್ಣಯ್ಯ ತಡಬಡಾಯಿಸಿ ಬಂದು ಚಕ್ಕನೆ ನಿಂತನು. ಸಣ್ಣಯ್ಯನ ಕೈಗೂಸು ಕಿರುಚಲಾರಂಭಿಸಿತು. ಚೆಲುವಮ್ಮ ಆ ಕೂಸ ಒಂದು ಕೈಲಿ ತಟ್ಟೋದು, ಇನ್ನೊಂದು ಕೈಲಿ ಜೀವ ಹಿಡ್ಕೊಳ್ಳೋದು ಮಾಡ್ತಾ ಬೆವರುತ್ತಿದ್ದಳು. ಸಣ್ಣಯ್ಯನನ್ನು ಸುಡುವಂತೆ ನೋಡಿ ಇನ್ಸ್ಪೆಕ್ಟರು ರೇವಣ್ಣನಿಗೆ ಕಣ್ಣಿಂದಲೇ ಮೀಟಿದರು. ರೇವಣ್ಣ, ಇವನಲ್ಲ ಮಾಸಾಮಿ ಅಂದನು. ದಫೇದಾರಿ ನೆಲವ ಬಡಿಯುತ್ತಾ ಕಾಳಣ್ಣನ ನೆರಕೆಗೆ ನುಗ್ಗಿದರು. ಅಲ್ಲಿ ಕಾಳಣ್ಣ ಚಿಂತಿಲ್ಲದೆ ಮಲಗಿದ್ದನು. ಹೆಂಡತಿ ಪತರಗುಟ್ಟುತ್ತಿದ್ದಳು. ಮಲಗಿದ್ದವನ ಕಂಡು ದಫೇದಾರಿ ಮೊಸಮೊಸ ಉಸುರು ಬಿಡುತ್ತಾ ಕಾಳಣ್ಣನಿಗೆ ಲಾಟಿಯಲ್ಲಿ ತಿವುದನು. ಕಾಳಣ್ಣನ ಹೆಂಡತಿ ದುಕ್ಕಳಿಸಿ ಅಳತೊಡಗಿದಳು. ಯಾವಾಗ ದಫೇದಾರಿ ಬೂಟ ನೆಲಕ್ಕೆ ಒಡೆದನೋ ಆವಾಗ ಅವಳು ದುಃಖವನ್ನು ಗಂಟಲಲ್ಲೇ ಮಡುಗಿಕೊಂಡಳು. ಕಾಳಣ್ಣ ಗಕ್ಕರಿಸಿಕೊಂಡು ಎದ್ದು ಕುಂತವನಿಗೆ ಕಣ್ಣಿಗೆ ಹೊಡೆದಂತೆ ಪೊಲೀಸರು ಹಟ್ಟಿ ತುಂಬ ನಿಂತಿದ್ದರು. ಕೈಯಿ ಬಾಯಿ ಬರದೆ ಕಾಳಣ್ಣ ಬುಟ್ಟು ಕಣ್ಣು ಬಿಟ್ಟು ನೋಡುವುದ ಮಾಡುತ್ತಾ ಇದ್ದನು. ದಫೇದಾರಿ ಕೈಕೋಲನ್ನ ಕಾಳಣ್ಣನ ಚೊಗದ ಕಾಲರಿಗೆ ಸಿಕ್ಕಿಸಿ ತಿರುಚಿ ಹಿಡಿತವಾಗಿ ಮೇಲೆತ್ತುತ್ತಾ ಹಲ್ಮುಡಿ ಕಚ್ಚಿ, ಮಗ ಕುಂತವ್ನೆ ಏಳಲೇ ಅಂದನು. ಅವನು ಏಳುತ್ತಲೇ ಕಾಲರಿಗೆ ಸಿಕ್ಕಿಸಿದ್ದ ಕೈಕೋಲಲ್ಲೇ ತಳ್ತಾ ಇನ್ಸ್ಪೆಕ್ಟರ್ ಮುಂದಕ್ಕೆ ತಂದು ನಿಲ್ಲಿಸಿದನು. ಈಗ ರೇವಣ್ಣ ಆನಂದ ಪರವಶನಾಗಿ, ಇವನೇನೆ ಮಾಸಾಮಿ ಅಂದನು. ಸುತ್ತ ಇದ್ದ ಪೀಸಿಗಳು ತೋಳುಗಳ ಬೀಸ್ತಾ ಹಲ್ಮುಡಿ ಕಚ್ಕೊಂಡು ಕಾಳಣ್ಣನ ಮೇಲೆ ಇನ್ನೇನು ನಗದು ಬಿದ್ದರು ಅಂಬುವಂತೆ ನಿಂತಿದ್ದರು. ಕಾಳಣ್ಣನ ಎದೆಗುಂಡಿಗೆಯೊಳಗಿಂದ ನಡುಕ ಅನ್ನೋದು ಹುಯ್ಯೋ ಅಂದುಕೊಂಡು ಬಂತು. ಬಹಳ ಹೊತ್ತಿನವರೆಗೂ ಇನ್ಸ್ಪೆಕ್ಟರು ತಮ್ಮ ತಿವಿಯುವ ಕಣ್ಣುಗಳನ್ನು ಕಾಳಣ್ಣನ ಕಣ್ಗಳಿಗೆ ನೆಟ್ಟು ಕೊರೆಯುತ್ತಿದ್ದು ಆಮ್ಯಾಲ, ಏನ್ಲೇ ಎಷ್ಟು ದಿನದಿಂದ ಈ ಕಸುಬ ಮಾಡ್ತಾ ಇದ್ದಿ ಎಂದು ಗುಡುಗಿದರು. ಕಾಳನಿಗೆ ನಿಲ್ಲಕ್ಕೆ ಕಾಲು ಒದರುವವು, ಮಾತಾಡಕ್ಕೆ ಪದಗಳು ಕಲಸಿಕೊಳ್ಳುವವು. ದಫೇದಾರಿ ಕಾಲರಿಗೆ ಕೈಕೋಲು ಸಿಕ್ಸಿಕೊಂಡು ನಿಂತಿದ್ದವನು ಆ ಕೋಲಲ್ಲಿ ಒಳಗೆ ತಿರುಚಿ ತಿವುದು ಕಾಳಣ್ಣನ ಕುತ್ತಿಗೆಗೆ ಚುರುಕು ಮುಟ್ಟಿಸಿದನು. ಕಾಳಣ್ಣ ಮುಗ್ಗರಿಸಿ ಮಾಸ್ವಾಮಿ ಎಂದು ನಿಂತನು. ಇನ್ಸ್ಪೆಕ್ಟರು ಮೀಸೆ ಕುಣಿಸ್ತಾ, ಕಡಲೆಕಾಯಿ ಮೂಟೆ ಎಲ್ಲಿಟ್ಟಿದ್ದಿ? ಮಾಸ್ವಾಮಿ. ಬೊಗಳು. ಇಲ್ಲಮ್ಮ ಸ್ವಾಮಿ. ಹೇಯ್ ಗರ್ಜಿಸಿದರು. ಇಲ್ಲಮ್ಮ ಸ್ವಾಮಿ. ನಡುಕ ಬಂದು ನಡುಗಿದನು ಕಾಳಣ್ಣ. ನಾವೇ ಹುಡ್ಕೋ ಮೊದಲು ನೀನೇ ತೋರಿಸಿದ್ರೆ ಬಚಾವಾದೆ ಮಗ್ನೆ. ಮಾಸ್ವಾಮಿ. ಬಾಯಿಂದ ಮಾತು ಬೆವತು ಬಂತು. ನಾವೇ ಹುಡುಕ್ತಂದ್ರೆ ನಿನ್ನ ಹೆಂಡ್ತಿನ ಹರಾಜಾಕ್ತೀಯನ್ಲೇ? ಹಿಂದ್ಲಿಂದ ಕತ್ತಿಗೆ ಚುರುಕು ಮುಟ್ಟಿತು. ಬೊಗಳು. ಇಲ್ಲಮ್ಮ ಸ್ವಾಮಿ. ಕಪಾಳಕ್ಕೊಂದು ಏಟು ಪಠೀರನೆ ಬಿತ್ತು. ಕಾಳಣ್ಣನ ಕಣ್ಗಳಿಗೆ ಕತ್ತಲು ಕಟ್ಟಿಕೊಂಡು ಕೆಳಕ್ಕೆ ಕುಂತು ಬಿಟ್ಟನು. ಕೂತವನಿಗೆ ದಫೇದಾರಿ ಬಲವಾಗಿ ತಿವಿದು ನಿಂತು ಇನ್ಸ್ಪೆಕ್ಟರ್ ಅಪ್ಪಣೆಗೆ ಕಾದನು.
ಮಾಸ್ವಾಮಿಗಳು ಒಂದ್ಸಲ ಕಣ್ಸನ್ನೆ ಮಾಡುದ್ದೇ ತಡ, ದಫೇದಾರಿಯಾದಿಯಾಗಿ ನಾಲ್ಕಾರು ಪೊಲೀಸರು ಕಾಳಣ್ಣನ ನೆರಕೆಗೆ ಬಿರುಗಾಳಿಯಂತೆ ನುಗ್ಗಿದರು. ಒಬ್ಬ ಪೊಲೀಸು ಕಾಳಣ್ಣನಿಗೆ ಒದ್ದುಕೊಂಡು ಸೇನಾನಿಯಂತೆ ನಿಂತನು. ಪೊಲೀಸರು ನೆರಕೆಗೆ ನುಗ್ಗಿದಾಗ ಉಂಟಾದ ಗಾಳಿ ರಭಸಕ್ಕೆ ಕಾಳಣ್ಣನ ಹೆಂಡ್ತಿ ತೂರಾಡಿ ಹೋದಳು. ಅವಳು ಪೊಲೀಸರ ಚುಚ್ಚುಗಣ್ಣುಗಳಿಗೆ ಸಿಕ್ಕಿ ಒದ್ದಾಡಿ ಸೆರಗ ಬಾಯಿಗೆ ತುರುಕಿ ಹೊರಬಂದು ನಡಿಯಾಕೂ ಆಗದೆ ನಿಂತು ನಿಲ್ಲಾಕೂ ಆಗದೆ ನಿಂತಲ್ಲೇ ಕುಂತುಬಿಟ್ಟಳು. ಅಲ್ಲಿನ ಗದ್ದಲಕ್ಕೆ ನಡುಮನೆಯಿಂದ ಹಜಾರಕ್ಕೆ ನೆಗೆದು ಬಂದ ಸಿವು ಬಲೆಗೆ ಸಿಕ್ಕಿಕೊಂಡಂತಾಗಿ ನಿಂತಿತು. ನಡುಮನೆ ಒಳಗ ಅಕ್ಕ ಗೌರಮ್ಮ ತಂಗಿ ಪುಟ್ಗೌರಿನ ನೋಡೋದು, ತಂಗಿ ಪುಟ್ಗೌರಿ ಅಕ್ಕ ಗೌರಮ್ಮನ ನೋಡೋದು ಮಾಡ್ತಾ ಮಾಡಲೇನು ತಿಳಿದೆ ನಡುಗೋದು ಮಾಡ್ತಾ ನಡುಮನೆಯಿಂದ ಕೋಣೆಗೆ, ಕೋಣೆಯಿಂದ ನಡುಮನೆಗೆ ಎಡತಾಕುತ್ತಿದ್ದರು. ಆಚೆ ಹತ್ತಾಗಿ ಇಪ್ಪತ್ತಾಗಿ ಸೇರುತ್ತಿದ್ದ ಜನ ಭೂಮಿಗೆ ಬೆಳಕು ಬೀಳುತ್ತಿದ್ದಂತೆಲ್ಲ ಹುಟ್ಟುಕೊಂಡು ಡ್ರೈವರಿಗೆ ಕೇರೂ ಮಾಡದೆ ನಿಂತಿದ್ದರು. ಕೆಲವರು ಸಾಹಸ ಮಾಡಿ ಹಟ್ಟಿ ಬಾಗಿಲ ಹತ್ತಿರಕ್ಕೂ ಬಂದು ತಮ್ಮ ಕಣ್ಣು ಸಾಧ್ಯವಾದರೆ ತಲೆಯನ್ನು ಒಳಕ್ಕೂ ತುರುಕುತ್ತಿದ್ದರು. ಒಂದ್ಸಲ ಇನ್ಸ್ಪೆಕ್ಟರು ಅವರನ್ನು ಕೆಕ್ಕರಿಸಿಕೊಂಡು ನೋಡಲು ಆ ನೋಟಕ್ಕೆ ಆ ಜನ ಹಿಂಜಿಗಿಯಿತು. ಸೇನಾನಿಯಂತೆ ಕಾಳಣ್ಣನ ಪಕ್ಕ ನಿಂತಿದ್ದ ಪೊಲೀಸು ಲಾಠಿ ಬೀಸ್ತಾ ಆ ಜನದ ಮ್ಯಾಲ ನೆಗೆದನು. ಬಾಗುಲಲ್ಲಿ ನಿಂತ ಜನ ಗುಂಪಿಗೆ ಬಿದ್ದಿತು. ಆ ಹಟ್ಟಿ ಮುಂದ ಪೋಜಿನಂತೆ ನೆರೆದಿದ್ದ ಜನ ಕಂಡು ಆ ಪೀಸಿಯ ಎದೆ ದಸಕ್ಕೆಂದರೂ ಖಾಕಿ ಬಟ್ಟೆ ಮಹಿಮೆ ಜನರನ್ನ ತಳ್ತು. ಇಲ್ಲೇನು ಕೋತಿ ಕುಣಿತಾ ಇದ್ದದೇನ್ರಯ್ಯ, ಮಾಡೋಕೇನು ಕೆಲಸ ಇಲ್ವಾ, ಮಾಡೋಗಿ ಎನ್ನುತ್ತಾ ಜನರನ್ನ ಹಿಂಜಿಗಿಸುತ್ತಿತ್ತು. ಆಗ ಗುಂಪು ತನ್ನಷ್ಟಕ್ಕ ಎರಡು ಭಾಗವಾಗಿ ಒಡೆದು ದಾರಿ ಬಿಟ್ಟುಗಂತು. ಆ ದಾರಿಲಿ ಕತ್ತಿಗೆ ಸಾಲು ಹೊದ್ದು ಕೈಲಿ ಸಿಗರೇಟು ಹಿಡಿದು ಎತ್ತಪ್ಪನವರು ಯಾವ ರೇಖೆಯನ್ನೂ ಮುಖದಲ್ಲಿ ಹೆಚ್ಚು ಕಮ್ಮಿ ಮಾಡದೆ ನಡೆದು ಬಂದರು. ಸೋಸಿ ತೆಗೆದರೂ ಒಂದು ಸಟುಗ ರಕ್ತಮಾಂಸ ಸಿಕ್ಕದ ರೇವಣ್ಣನ ಕಂಡಾಗ ಎತ್ತಪ್ಪನವರು ಇದಾ ಕಳ್ನ ಹಿಡಿಯೋ ಮುಸುಡಿಯಾ ಅಂದುಕೊಂಡದ್ದು ಇದೀಗ ಅವರನ್ನ ಅವರೇ ನಂಬದಾಗಿತ್ತು. ಶ್ರೀ ಎತ್ತಪ್ಪನವರನ್ನ ಕಂಡ ಪೊಲೀಸು ಸಲ್ಯೂಟು ಹೊಡೆದು ಅವರನ್ನ ಬಾಗುಲವರೆಗೂ ಮುಟ್ಟಿಸಿ ಬಂದು ಕುಣಿದಾಟ ಮುಂದುವರಿಸಿದರು. ಒಳಗೆ ಕಾಳಣ್ಣ ಕಣ್ಣು ಪಿಳುಪಿಳು ಬಿಡ್ತಾ ದೇಹವ ಕುಗ್ಗಿಸಿ ಕುಂತಿದ್ದನು. ಅವನ ಹೆಂಡ್ತಿ ಕಣ್ಣಿಗೆ ಮಂಕು ಅಂಟಿಸಿಕೊಂಡು ಕೂತಿದ್ದಳು. ಸಣ್ಣಯ್ಯ ಭೂಮಿಗೆ ನೆಟ್ಟ ಒಣಕಲ ಕಡ್ಡಿಯಂತೆ ನಿಂತಿದ್ದನು. ಬಲೆಗೆ ಸಿಕ್ಕ ಸಿವು ಮಿಲಮಿಲ ಅಂತಿತ್ತು. ಸಾಕವ್ವ ಕುಗ್ಗಿ ಕುಂತಿದ್ದ ಮಗನ ದಿಕ್ಕ ಉಸಿರಾಟದೊಡನೆ ಇಂಚಿಂಚು ತೌಯುತ್ತಿದ್ದಳು. ಕಾಳಣ್ಣನ ನೆರಕ ತಡಬಡಾಯಿಸುತ್ತಿತ್ತು. ಹೊರಗೆ ಜನ ಹೆಚ್ಚಿದಂತೆ ಪೊಲೀಸಿನ ಕುಣಿತವೂ ಹೆಚ್ಚುತ್ತಿತ್ತು. ದಫೇದಾರಿ ಮುಂದಾಳ್ತನದಲ್ಲಿ ಜಪ್ತಿಗಾಗಿ ಒಳಗಾದ ಕಾಳಣ್ಣನ ಮೂರಂಕಣದ ನರಕೆಯಲ್ಲಿ ಅಲ್ಲೇ ಸಿಕ್ಸಿದ್ದ ಫೋಟೋದಲ್ಲಿ ಮಲೆ ಮಾದೇಶ್ವರ ಸ್ವಾಮಿ ಹುಲಿವಾಹನದ ಮ್ಯಾಲ ಕುಂತು ಕಣ್ಮುಚ್ಚಿದ ಭಂಗಿಯಲ್ಲಿ ಕಿರುನಗೆ ಸೂಸುತ್ತಿದ್ದನು. ಫೋಟೋದ ಕೆಳಗೊಂದು ಈಬೂತಿ ಹಲಗೆ, ಅದರೊಳಗೊಂದೆರಡು ಈಬೂತಿ ಉಂಡೆ ಇದ್ದವು. ಹಗ್ಗದುರೀಲಿ ಒಂದು ತೇಪೆ ಸೀರೆ, ಎರಡು ರವುಕೆ, ಒಂದೆರಡು ಚೊಗನಿಕ್ಕರು, ಒಂದು 20 ಕಿಂಡಿ ಪಂಚೆ, ಇನ್ನೊಂದು ಕಾಫಿ ತೋಟದ ಕಂಬಳಿ ಮಂಕು ಹಿಡಿದು ನೇತಾಡುತ್ತಿದ್ದವು.
ಮೂಲೆಯಲ್ಲಿದ್ದ ರಾಗಿ ಕಲ್ಲು ಸೋಂಬೇರಿಯಾಗಿ ಮಲಗಿತ್ತು. ಅದರ ಮ್ಯಾಲೊಂದು ಖಾಲಿ ಪುಟ್ಟಿ ಕುಂತಿತ್ತು. ನಡುಗೋಡೆಗೆ ಸೇರಿಕೊಂಡು ಒಂದು ಎತ್ತೊಲೆ, ಆ ಎತ್ತೊಲೆ ಮ್ಯಾಲ ಈಬೂತಿ ಕಟ್ಟು ಬಳಿದಿಟ್ಟಿದ್ದ ಹಿಟ್ಟು ಉದಕದ ಮಡಕೆ, ಅಲ್ಲೇ ನೀರು ತುಂಬಿದ್ದೆರಡು ಅರುವೆ, ಅಲ್ಲಿದ್ದ ಕೈಗೆಟುಕೋ ದೂರದಲ್ಲಿ ಉಣ್ಣೋ ಹರೋಣ ಗಳಾಸುಗಳು ಜೊತೆಯಾಗಿ ಮಲಗಿದ್ದವು. ಗೋಡೆಗೊರಗಿ ವಿಶ್ರಮಿಸಿದ್ದ ದೊಡ್ಡ ಅಗಳದ ಹೊಟ್ಟೇಲಿ ಅರ್ಧ ಸೇರಷ್ಟು ಹುರುಳಿಕಾಳು, ಆ ಅಗುಳದ ಮ್ಯಾಲ ಒಂದೆರಡು ಮಡಕೆಗಳು ಒಂದರ ಮ್ಯಾಲೊಂದು ನಿಂತೋ ಕುಂತೋ ಇದ್ದು ನೆಲ ಬಗದು ತೆಗೆದ್ರೂ ಮಾಲು ಏಳದು ಎಂಬ ಸ್ಥಿತಿಯನ್ನ ಪೊಲೀಸರು ಮುಟ್ಟಲು ದಫೇದಾರಿ ಮುಂದಾಳ್ತನದಲ್ಲಿ ಪಿಸಿಗಳು ಹೊರಬಂದರು. ದಫೇದಾರಿ ಕಂಡದ್ದನ್ನ ಸಾಹೇಬರೆದುರು ತೋಡಿಟ್ಟು ಹಜಾರದಲ್ಲಿ ನೇಗಾಡ್ತಾ ಹುಡುಕುತ್ತಿದ್ದ ಪೊಲೀಸರ ಕೂಡಿಕೊಂಡನು. ಒಬ್ಬ ಪಿಸಿ ಸೌದೆಯ ಸರಿಸಿ ನೋಡುತ್ತಿದ್ದನು. ಇನ್ನೊಬ್ಬ ಹಜಾರದ ಪೆಟ್ಟಿಗೆಯ ಉಲ್ಟಾ ಮಾಡಿದನು. ಅಲ್ಲಿ ಎಮ್ಮೆ ದನಕ್ಕೆ ಮೇವಾಕುವ ಚಗುಣದಲ್ಲಿ ಬೂದಿ ಕಸ ತುಂಬಿತ್ತು. ಅಲ್ಲಿಗೆ ಲಾಟಿನ ಒಳಕ್ಕೆಟ್ಟು ತೆಗೆದು ಮತ್ತೊಬ್ಬ ಪಿಸಿ ಪರೀಕ್ಷಿಸುತ್ತಿದ್ದನು. ಆ ಪರೀಕ್ಷೆಗೆ ಬೂದಿ ಕಣಗಳು ಹೆದರಿ ಹಟ್ಟಿ ತುಂಬ ಹಾರಾಡತೊಡಗಿದವು. ಆ ಚಣುಗ ಹತ್ತಿ ರೇವಣ್ಣನವರು ತೊಲೆ ಮೇಲಿದ್ದ ಸಾಡನ್ನ ಅಲ್ಲಾಡಿಸಿ ಇಳಿಸಿದರು. ಒಬ್ಬ ನೀರು ಕಾಯಿಸುವ ಅಗುಳದ ಮುಚ್ಚಳ ಎತ್ತಿ ಮುಖ ಹಾಕಿ ಮುಖ ತೆಗೆದನು. ಆಮ್ಯಾಲ ಎಲ್ಲರೂ ಒಕ್ಕೆಡೆ ಸೇರಿ ಕಿರುಮನೆ ಎದುರಲ್ಲಿ ಅಡ್ಡಾಡ್ತಾ ನೇತಾಡ್ತಿದ್ದ ಒಂದು ದೊಡ್ಡ ತೊಂಬದೊಳದಲ್ಲಿ ನಿಗುರಿ ನಿಗುರಿ ನೋಡಿಯೂ ಕಾಣದೆ ಒಬ್ಬ ಪಿಸಿ ರೇವಣ್ಣನವರನ್ನ ಹೆಗಲಿಗೆ ಕೂರಿಸಿ ನೋಡೆಂದರು. ಆ ತೊಂಬೇಲಿ ಹಿಂದೆಲ ಕಾಲದ್ದು ಕತ್ತಲು ತುಂಬಿದ್ದು ಅಲ್ಲಾಡಿಸಿದಾಗ ಅದು ಹೊರಬರುತ್ತಿತ್ತು. ಅದರೊಳಗೆ ಗವೀಲಿ ಹುದುಗಿದ್ದಂತೆ ಸುತ್ತಿಗೆ, ಕುಡುಗೋಲು, ಗೋಣಿ ಚೀಲಾದಿಗಳು ತುಂಬಿದ್ದವು. ರೇವಣ್ಣನವರು ತುಂಬದೊಳಕ್ಕೆ ಲಾಟಿ ಇಟ್ಟು ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲಕ್ಕೆ, ಎಡದಿಂದ ಬಲಕ್ಕೂ, ಬಲದಿಂದ ಎಡಕ್ಕೂ ಅಲ್ಲಾಡಿಸಿದರು. ಅದು ಲೊಳಲೊಳ ಎಂದು ಮಾತಾಡಿತು. ರೇವಣ್ಣನವರು ಏನೂ ಇಲ್ಲ ಅನ್ನುವ ಮೊದಲೇ ಹೊತ್ತಿದ್ದ ಪಿಸಿ ಅವರನ್ನ ನೆಲಕ್ಕೆ ಕುಕ್ಕಿದನು. ರೇವಣ್ಣನವರು ಬಂದೆ ಸ್ವಾಮಿ ಎಂದು ದಫೇದಾರರಿಗೆ ಅಂದು ಹಿಂಜರ್ಕಂಡು ಇನ್ಸ್ಪೆಕ್ಟರ್ ಕಣ್ತಪ್ಪಿಸಿ ಹೊರಬಂದರು. ಹೊರಗಡೆ ಜನಸಾಗರ. ಆ ಜನಸಾಗರವ ತಟುಗೊಳ್ಳುತ್ತಿದ್ದ ಜೊತಾ ಪಿಸಿಗೆ ಕೈಯಾಡಿಸಿ ರೇವಣ್ಣನವರು ಬೀಡಿ ಹಚ್ಚಿಸ್ಕೊಂಡು ನಡುಗೆಗೆ ಟಿವಿ ಅಂಟಿಸ್ಕೊಂಡು ಹಟ್ಟಿ ಹಿಂದಕ್ಕೆ ಬಂದರು. ಗೋಡೆ ಸಂದೀಲಿ ಮಾಲು ಸುರಿದಿರ್ಬೋದಾ ಎಂಬ ಅನುಮಾನ ಅವರ ತಲೆಯಲ್ಲಿ ಮಿಂಚಾಡಿತ್ತು. ಈ ಮಿಂಚಿನೋಟ್ಗೆ ಎತ್ತಿ ಕುಕ್ಕಿಸಿಕೊಂಡ ರಭಸಕ್ಕೆ ಅವರಿಗೆ ಒಂದಾದ್ದು ಡಿಮ್ಯಾಂಡ್ ಮಾಡುತ್ತಿತ್ತು. ಆ ಓಣಿ ಉದ್ದಕ್ಕೂ ನಡೆದು ನಡೆದು ಅಂತ ಯಾವ ಸುಳುವೂ ಇಲ್ದೇನೆ ನಡೆದಾಡಿದ ಸುಸ್ತಿಗೆ ಕಣ್ಣು ಮಂಜುಗಟ್ಟಿ ಆ ಓಣಿಯಲ್ಲಿ ಒಂದಾ ಮಾಡಲು ರೇವಣ್ಣನವರು ಕೂತರು. ಅಲ್ಲಲ್ಲೇ ಗೋಡೆಗಂಟಿಕೊಂಡು ತಲೆ ಮಾತ್ರವ ಇಣುಕಿಸಿ ನೋಡುತ್ತಿದ್ದ ಹೆಂಗಳೆಯರು ರೇವಣ್ಣನವರ ಠೀವಿ ಕಂಡು ಏನೋ ಅದೇ ಅಂದುಕೊಂಡು ಪೋಣಿಗಿಣುಕಿ ಆ ಸ್ಥಿತಿಯಲ್ಲಿ ರೇವಣ್ಣನವರನ್ನ ಕಂಡರು. ಆಗ ಅವರುಗಳ ಬಾಯಿಂದ ನಗು ಅನ್ನೋದು ಉಕ್ಕೇರಲು ಸೆರಗು ಮುಚ್ಚಿ ಅದು ಅದುಂತ ಮರೆಯಾಗುತ್ತಿದ್ದರು. ಯಾರಾರು ಏನ ಅದು ಅಂತ ಕೇಳಿದ್ರೆ ಅವರಿಗೆ ಹುಸಿ ಕೋಪ ಬಂದು ಕೇಳಿದವರಿಗೆ ನೀನೇ ನೋಡದಾ ಅನ್ನುತ್ತಿದ್ದನು. ನೋಡಿದವಳು ಯಾವಳು ಅದರಂತೆಯೇ ನಗುತ್ತಿದ್ದಳು. ಒಬ್ಬಳು ಸೆರಗ ಬಾಯೊಳಕ್ಕೆ ತುರುಕಿಕೊಂಡಷ್ಟು ನಗು ಒದ್ದುಕೊಂಡು ಬಂದು ಜೋರಾಗಿ ಕಿಕ್ಕಿಕ್ಕಿ ಮಾಡುತ್ತಾ ಸುತ್ತಲಿದ್ದ ಹೆಂಗಳೆಯರು ನಗುನೊಡನೆ ವೀರಾವೇಶದಿಂದ ಹೋರಾಡುವಂತಾಯಿತು.
ಇತ್ತ ರೇವಣ್ಣನವರು ತಮ್ಮ ತೊಡೆಗಳ ನಡುಗಿಗೆ ಮನಸ್ಸಿಂದ ಬಲ ರವಾನಿಸಿ ಎದ್ದು ಹೆಜ್ಜೆ ಇಟ್ಟರು. ರೇವಣ್ಣನವರು ಒಂದಾ ಕಾರ್ಯಕ್ರಮದಲ್ಲಿ ಇರುವಾಗ್ಗೆ ಇಲ್ಲಿ ಕಿರುಮನೆ ಜಪ್ತಿ ನಡೆಯುತ್ತಿತ್ತು.